Audio Jungle.
Kushtagi ನಗರದ ಗ್ರಾಮ ದೇವತೆ ಶ್ರೀ ದ್ಯಾಮಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಇದೇ ಏಪ್ರಿಲ್ ತಿಂಗಳು ಒಂಬತ್ತನೇ ದಿನಾಂಕದಿಂದ ಇಪ್ಪತ್ತನೇ ದಿನಾಂಕದವರೆಗೆ ನಡೆಯಲಿದ್ದು, ಶ್ರೀ ದ್ಯಾಮಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದ ರವಿಕುಮಾರ್ ಹಿರೇಮಠ್ ಅವರು ಮಾತನಾಡಿದರು. ಇದೇ ಹದಿನಾರನೇ ತಾರೀಕು ಮಂಗಳವಾರದಿಂದ ಕುಷ್ಟಗಿ ನಗರದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಬೇಕು. ಎಲ್ಲ ವ್ಯವಹಾರಸ್ಥರು ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಬಂದ್ ಮಾಡಿ ನಾಲ್ಕು ದಿವಸ ನಿರಂತರವಾಗಿ ಶ್ರೀ ಅಮ್ಮನವರ ಸೇವೆಗೆ ಪಾತ್ರರಾಗಿ ಆಯುರಾರೋಗ್ಯ ಭಾಗ್ಯ ಶ್ರೀ ಸಂಪತ್ತನ್ನು ಪಡೆಯಬೇಕು. ಹಾಗೂ ಎಲ್ಲ ವ್ಯಾಟ್ಸಾಪ್ಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಹದಿನಾರನೇ ತಾರೀಕು ಮಾತ್ರ ಕುಷ್ಟಗಿ ನಗರ ಬಂದ್ ಅಂತ ಸುಳ್ಳು ವದಂತಿ ಹರಿದಾಡುತ್ತಿದೆ. ಯಾರೂ ಅದಕ್ಕೆ ಕಿವಿಗೊಡದೆ ನಾಲ್ಕು ದಿವಸ ನಿರಂತರ ಮಾರ್ಕೆಟ್ ಬಂದ್ ಮಾಡಿ ಶ್ರೀ ಅಮ್ಮನವರ ಸೇವೆಯನ್ನು ಎಲ್ಲರೂ ಮಾಡಬೇಕೆಂದು ಕುಷ್ಟಗಿಯ ಸದ್ಭಕ್ತರಲ್ಲಿ ಅಧ್ಯಕ್ಷರಾದ ರವಿಕುಮಾರ್ ಅವರು ವಿನಂತಿಸಿಕೊಂಡಿದ್ದಾರೆ. ಇದು G M News Kushtagi.
ಕುಷ್ಟಗಿಯ ಎಲ್ಲ ಸದ್ಭಕ್ತರಲ್ಲಿ ಮನವಿ. ಇದೇ ಹದಿನಾರನೇ ತಾರೀಕು ಮಂಗಳವಾರದಿಂದ ಕುಷ್ಟಗಿಯ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಬಂದ್ ಆಗ್ತಾ ಇವೆ. ಎಲ್ಲ ವ್ಯವಹಾರಸ್ಥರು ತಮ್ಮ ವ್ಯಾಪಾರಗಳನ್ನು, ವಹಿವಾಟುಗಳನ್ನ ಬಂದ್ ಮಾಡಿ ನಾಲ್ಕು ದಿವಸ ನಿರಂತರವಾಗಿ ಅಮ್ಮನವರ ಸೇವೆಗೆ ಪಾತ್ರರಾಗಿ ಆಕೆಯಿಂದ ಆಯುರಾರೋಗ್ಯ ಸಿರಿ ಸಂಪತ್ತನ್ನ ಪಡೆಯಿರಿ ಅನ್ನುವಂತ ಮಾತನ್ನ ಹೇಳುತ್ತಾ, ಎಲ್ಲಾ ವಾಟ್ಸಾಪ್ಗಳಲ್ಲಿ ಹದಿನಾರನೇ ತಾರೀಕು ಅಷ್ಟೇ ಬಂದ್ ಅನ್ನುವಂತ ವದಂತಿಗಳು ಹರಡ್ತಾ ಇವೆ. ಯಾರೂ ಅದಕ್ಕೆ ಕಿವಿಗೊಡಬೇಡಿ. ನಾಲ್ಕು ದಿವಸದ ನಿರಂತರ ಮಾರ್ಕೆಟ್ ಬಂದ್ ಆಗಿ ಅಮ್ಮನವರ ಸೇವೆಯನ್ನು ಮಾಡ್ರಿ ಅನ್ನುವಂತ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.